ಶ್ರೀನಿವಾಸಪುರ ತಾಲ್ಲೂಕು ಹೂಹಳ್ಳಿ ಗ್ರಾಮದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಕಲ್ಯಾಣೋತ್ಸವದ ಭವ್ಯ ಆಚರಣೆ. ಶ್ರೀನಿವಾಸಪುರ ತಾಲ್ಲೂಕಿನ ದಳಸನೂರು ಪಂಚಾಯಿತಿ ವ್ಯಾಪ್ತಿಯ ಹೂಹಳ್ಳಿ ಗ್ರಾಮವು ಕಳೆದ ಮೂರು ವರ್ಷಗಳಿಂದ ಧಾರ್ಮಿಕ ಭಕ್ತಿ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಕೇಂದ್ರವಾಗಿ ಹೆಸರು ಮಾಡುತ್ತಿದೆ. ಈ ವರ್ಷದಂತೆ ಈ ಬಾರಿ ಕೂಡ ಗ್ರಾಮದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಲ್ಯಾಣೋತ್ಸವವನ್ನು ಸ್ಥಳೀಯ ಸಮಾಜ ಸೇವಕರು ಹೂಹಳ್ಳಿ ಕೃಷ್ಣಪ್ಪ ಹಾಗೂ ಅವರ ಪುತ್ರ ಅಂಬರೀಶ್ ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದು, ಅವರ ಧಾರ್ಮಿಕ ನಿಷ್ಠೆ ಹಾಗೂ ಸಮಾಜ ಸೇವಾ ಮನೋಭಾವದಿಂದಾಗಿ ಈ ಉತ್ಸವವು ಗ್ರಾಮಸ್ಥರ ಹಾಗೂ ಸುತ್ತಮುತ್ತಲಿನ ಪ್ರದೇಶದ ಭಕ್ತರ ಹೃದಯದಲ್ಲಿ ವಿಶೇಷ ಸ್ಥಾನ ಪಡೆದಿದೆ. ಈ ಬಾರಿ ಕಲ್ಯಾಣೋತ್ಸವವು ಹೂಹಳ್ಳಿ ಗ್ರಾಮದ ಶ್ರೀನಿವಾಸ ದೇವಾಲಯದ ಆವರಣದಲ್ಲಿ ಹೂಹಾರದಿಂದ ಅಲಂಕರಿಸಲಾದ ವೇದಿಕೆಯಲ್ಲಿ ನಡೆಯಿತು. ಪೂಜಾ ಕಾರ್ಯಕ್ರಮಗಳು ಮುಂಜಾನೆ ಹೋಮ ಹವನಗಳಿಂದ ಆರಂಭಗೊಂಡು ಮಧ್ಯಾಹ್ನದ ವೇಳೆಗೆ ಮಹಾ ಕಲ್ಯಾಣೋತ್ಸವದೊಂದಿಗೆ ಉತ್ಸವವು ಶಿಖರಕ್ಕೆ ತಲುಪಿತು. ತಿರುಮಲ ತಿರುಪತಿ ದೇವಸ್ಥಾನದ ಪುರೋಹಿತರು ವಿಶೇಷವಾಗಿ ಆಗಮಿಸಿ ತಿರುಮಲ ಪರಂಪರೆಯಂತೆ ಸಾಂಪ್ರದಾಯಿಕ ವಿಧಿವಿಧಾನಗಳೊಂದಿಗೆ ಕಲ್ಯಾಣೋತ್ಸವವನ್ನು ನೆರವೇರಿಸಿದರು. ವೇದಮಂತ್ರಗಳ ಘೋಷ, ನಾದಸ್ವರದ ಸೊಗಸು ಮತ್ತು ಭಕ್ತರ ಹರಸುವ ಭಾವನೆಗಳ ನಡುವೆಯೇ ಈ ಪವಿತ್ರ ಕಾರ್ಯಕ್ರಮವು ಅತ್ಯಂತ ಅದ್ದೂರಿಯಾಗಿ ನೆರವೇರಿತು. ಉತ್ಸವದ ವೇಳೆ ವೇದಮೂರ್ತಿಗಳಾದ ಪುರೋಹಿತರು ದೇವಿಯ ಮಂಗಳ ಸ್ತೋತ್ರಗಳು ಹಾಗೂ ಶ್ರೀನಿವಾಸ ಕಲ್ಯಾಣದ ಪಾಠಗಳನ್ನು ಪಠಿಸಿ ಸ್ಥಳದ ವಾತಾವರಣವನ್ನು ಆಧ್ಯಾತ್ಮಿಕ ತೇಜಸ್ಸಿನಿಂದ ತುಂಬಿಸಿದರು. ದೇವರ ಮೂರ್ತಿಗಳಿಗೆ ಕಂಕಣ ಧಾರಣೆ, ಮಂಗಲಸೂತ್ರ ಧಾರಣೆ ಹಾಗೂ ಹೂವಿನ ಮಾಲೆಗಳ ವಿನಿಮಯದೊಂದಿಗೆ ಕಲ್ಯಾಣೋತ್ಸವವನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಶ್ರೀ ಶ್ರೀ ಬಸವಮೂರ್ತಿ ಮಠಾಧೀಶರು ಮಾದಾರ ಚೆನ್ನಯ್ಯ ಸ್ವಾಮೀಜಿ ಹಾಗೂ ಶ್ರೀ ಶ್ರೀ ಷಡಾಕ್ಷರಿ ಮುನಿ ಸ್ವಾಮೀಜಿ, ಶ್ರೀ ಆದಿ ಜಾಂಬವ ಸಂಸ್ಥಾನ ಮಠ ಕೋಡಿಹಳ್ಳಿ ಇವರಾದ ಗಣ್ಯರು ವಿಶೇಷವಾಗಿ ಆಗಮಿಸಿ ಆಶೀರ್ವಚನ ನೀಡಿ ಭಕ್ತರನ್ನು ಧಾರ್ಮಿಕ ನಂಬಿಕೆಗೆ ಪ್ರೇರೇಪಿಸಿದರು. ಇವರ ಆಶೀರ್ವಚನಗಳು ಗ್ರಾಮಸ್ಥರೊಳಗೆ ಧಾರ್ಮಿಕ ಶ್ರದ್ಧೆ ಮತ್ತು ಸಮಾಜ ಸೇವೆಯ ಸ್ಫೂರ್ತಿಯನ್ನು ತುಂಬುವಂತಾಗಿತ್ತು. ಕಾರ್ಯಕ್ರಮದ ಮತ್ತೊಂದು ಆಕರ್ಷಣೆಯೆಂದರೆ ವಾದ್ಯಗೋಷ್ಠಿ. ನಾದಸ್ವರ, ತಾಳಮದ್ದಳೆ, ಡೋಳ, ಶಹನಾಯಿ ಮುಂತಾದ ವಾದ್ಯಗಳ ಸೊಗಸಾದ ನಾದದಿಂದ ಸಂಪೂರ್ಣ ವೇದಿಕೆ ಭಕ್ತಿಯಿಂದ ತುಂಬಿ ಹರಿಯಿತು. ಭಕ್ತರು ಸಾಂಸ್ಕೃತಿಕ ಹಬ್ಬದ ವಾತಾವರಣದಲ್ಲಿ ತೇಲಾಡಿದರು. ಆ ದಿನದ ವಿಶೇಷತೆ ಎಂದರೆ ಸಾವಿರಾರು ಭಕ್ತಾದಿಗಳು ಗ್ರಾಮಕ್ಕೆ ಆಗಮಿಸಿ ಭಕ್ತಿ ಭಾವದಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಎಲ್ಲ ಭಕ್ತರಿಗೆ ಪ್ರಸಾದ ಹಾಗೂ ಮಹಾಮಂಗಲಾರತಿ ನಂತರ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಸ್ಥಳೀಯ ಮಹಿಳಾ ಸಂಘಗಳು, ಯುವಕ ಮಂಡಳಿಗಳು ಹಾಗೂ ಗ್ರಾಮಸ್ಥರು ಉತ್ಸವದ ಸಕಲ ವ್ಯವಸ್ಥೆಯನ್ನು ಅತ್ಯಂತ ಶ್ರದ್ಧೆಯಿಂದ ನಿರ್ವಹಿಸಿದರು. ಆಹಾರ ಸೇವೆಗೆ ಎಲ್ಲ ವರ್ಗದ ಜನರು ಸಮಾನವಾಗಿ ಭಾಗವಹಿಸಿದ ರೀತಿ ಭಕ್ತಿ ಮತ್ತು ಸೌಹಾರ್ದತೆಯ ಪ್ರತೀಕವಾಗಿತ್ತು. ಕಾರ್ಯಕ್ರಮದ ಅಂತ್ಯದಲ್ಲಿ ಆಗಮಿಸಿದ ಮುಖ್ಯ ಅತಿಥಿಗಳು ಹಾಗೂ ಧಾರ್ಮಿಕ ಗುರುಗಳಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹೂಹಳ್ಳಿ ಕೃಷ್ಣಪ್ಪ ಹಾಗೂ ಅವರ ಪುತ್ರ ಅಂಬರೀಷ್ ಅವರು ಗೌರವಪೂರ್ವಕವಾಗಿ ಶಾಲ್, ಪುಷ್ಪಮಾಲೆ ಹಾಗೂ ಸ್ಮರಣಿಕೆ ನೀಡಿ ಗೌರವಿಸಿದರು. ಈ ಕಲ್ಯಾಣೋತ್ಸವವು ಗ್ರಾಮೀಣ ಭಕ್ತಿಯ ಜೀವಂತ ಚಿತ್ರವಾಗಿತ್ತು. ಶ್ರೀನಿವಾಸನ ಕೃಪೆಯಿಂದ ಗ್ರಾಮದಲ್ಲಿ ಶಾಂತಿ, ಸಮೃದ್ಧಿ, ಒಗ್ಗಟ್ಟು ಮತ್ತು ಧಾರ್ಮಿಕ ಚೇತನ ಮುಂದುವರಿಯಲಿ ಎಂಬುದು ಎಲ್ಲರ ಆಶಯವಾಯಿತು. ಈ ಉತ್ಸವವು ಕೇವಲ ಧಾರ್ಮಿಕ ಕಾರ್ಯಕ್ರಮವಲ್ಲದೆ ಸಾಮಾಜಿಕ ಏಕತೆಯ ಚಿಹ್ನೆಯಾಗಿ ಗುರುತಿಸಲ್ಪಟ್ಟಿತು. ಈ ರೀತಿಯಾಗಿ ಹೂಹಳ್ಳಿ ಗ್ರಾಮದಲ್ಲಿ ನಡೆದ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಕಲ್ಯಾಣೋತ್ಸವ.